Baby Khushi, baby Khushi where? Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು ವ್ಲಾಗ್ಸ್ ಹಾಕೋದಕ್ಕೆ, ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಆ್ಯಂಡ್ ಇವತ್ತು ಸೋಮ್ ಬರ್ತಡೇ ಕೂಡ. ಸೊ ಆದ್ದರಿಂದ <laughs> ಸ್ವಲ್ಪ ಅದು ಇದು ಪ್ಲ್ಯಾನ್ ಅದು ಇದು ಅಂದ್ಕೊಂಡು ಸ್ವಲ್ಪ ಲೇಟ್ ಆಯಿತು. ನೆಕ್ಸ್ಟ್ ವ್ಲಾಗ್ಸಲ್ಲಿ ಬರುತ್ತೆ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಏನು ಇತ್ತು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ವ್ಲಾಗ್ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಏನು ಮಾಡ್ಕೊಂಡಿದ್ದೆ. ಇದು ನಿನ್ನೆ ವ್ಲಾಗ್, ಅಂದರೆ ಹಿಂದಿನ ದಿನ ಸೋಮವಾರದ ವ್ಲಾಗ್ ಇದು. ಸೊ ಸುಮಾರು ಜನ ಕೇಳ್ತೀರ ನನಗೆ ಯಾವ ದಿನದ ವ್ಲಾಗ್ ಅಂತ ಮೆನ್ಷನ್ ಮಾಡಿ ನಮಗೆ ಗೊತ್ತಾಗುತ್ತೆ ಅಂತ. ಸೊ ಹಿಂದಿನ ದಿನದ ವ್ಲಾಗ್ ಅಷ್ಟೇನೆ. ಓಕೆ, ಬೆಳಗ್ಗೆನೇ ಎದ್ದೆ. ಬೆಳಗ್ಗೆ ಎದ್ಬಿಟ್ಟು ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ಚಪಾತಿಗೆ ಹಿಟ್ಟು ಕಲಸಿಟ್ಟೆ ಫಸ್ಟು. ಆಮೇಲೆ ಇವಾಗ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಸೋಮ್ ಹೇಳ್ತಾನೆ ಇದ್ರು ಟೊಮೊಟೊ ಗೊಜ್ಜು ಮಾಡೋ ನಿಖಿತ ಅಂತ. ನಮ್ಮ ಸೋಮ್ಗೆ ಈ ದೊಡ್ಡ ದೊಡ್ಡದಕ್ಕೆ ಉದ್ದುದಕ್ಕೆ ಈರುಳ್ಳಿ ಮತ್ತು ಟೊಮೊಟೊ ಇದೆಲ್ಲ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟು ಅದೆಲ್ಲ ಮಾಡಿದ್ರೆ ಅವ್ರಿಗೆ ತುಂಬ ಇಷ್ಟ ಟೊಮೊಟೊ ಗೊಜ್ಜು. ಚಪಾತಿ ಜೊತೆಗಂತೂ ಇನ್ನೂ ಇಷ್ಟಪಡ್ತಾರೆ. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ. ಆದರೆ ನಾನು ಟೊಮೊಟೊ ಗೊಜ್ಜು ಮಾಡಿದ್ದು ಏನಂತಂದರೆ ಇದಕ್ಕೆ ಅಂತ ಮಾಡಿದ್ದು, ಏನೋ ಅನ್ನಕ್ಕೆ ಅಂತ ಮಾಡಿದ್ದು, ಮಧ್ಯಾಹ್ನ ಲಂಚ್ಗೆ ಅಂತ. ಅದಕ್ಕೂ ಮುಂಚೆ ನಾನು ಚಪಾತಿಗೆ ಅಂತ ಪನ್ನೀರ್ ಬುರ್ಜಿ ಮಾಡಿಟ್ಟಿದ್ದೀನಿ. ಇವಾಗಂತೂ ಎಗ್ ಬುರ್ಜಿ ತಿನ್ನಲ್ಲ ಅಲ್ವಾ, ಅದಕ್ಕೋಸ್ಕರ ಪನ್ನೀರ್ ಬುರ್ಜಿ. ನಿಮಗೂ ಇದು ಸೇಮ್ ಅನಿಸ್ತದಲ್ಲ, ಇದು ನೋಡಿದ ತಕ್ಷಣವೇ ಏನನ್ಸುತ್ತೆ ಅಂದರೆ ಪನ್ನೀರ್ ಸಾರಿ ಪನ್ನೀರ್ ಅಂತ ಅನ್ಸಲ್ಲ, ಎಗ್ ಬುರ್ಜಿ ಅನ್ನೋ ಥರನೇ ಅನಿಸುತ್ತೆ. ಟೇಸ್ಟು ಕೂಡ ಅದೇ ಥರ ಸಿಮಿಲರ್ ಆಗಿರುತ್ತೆ. ಅದ್ರ ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬಿಟ್ಟು ಮಾಡ್ತೀನಿ ನಾನು. ಪೇಸ್ಟ್ ಹಾಕಿರಲಿಲ್ಲ, ಬೆಳ್ಳುಳ್ಳಿ ಮತ್ತು ಶುಂಠಿನ ಜಜ್ಜಿಬಿಟ್ಟು ಹಾಕಿರ್ತೀನಿ. ಚೆನ್ನಾಗಿತ್ತು. ಸೊ ಎರಡನ್ನೂ ರೆಡಿ ಮಾಡಿಟ್ಟೆ. ಆ್ಯಂಡ್ ಪಾತ್ರೆಗಳನ್ನೂ ಕೂಡ ಎಲ್ಲ ವಾಶ್ ಮಾಡಿಟ್ಬಿಟ್ಟೆ ಟಕ ಟಕ ಅಂತ ಹೇಳ್ಬಿಟ್ಟು. ನೈಟೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ, ಆದರೆ ಇವತ್ತು ಜಾಸ್ತಿ ಏನು ಪಾತ್ರೆಗಳು ಇರಲಿಲ್ಲ. Friends, welcome back. ಬೆಳಗ್ಗೆಯಿಂದ ಬ್ಯುಸಿ ಬ್ಯುಸಿ ಬ್ಯುಸಿ, ಮತ್ತು ವ್ಲಾಗ್ ನಾನು ಮಾಡೋಕ್ಕೆ ಆಗಲೇ ಇಲ್ಲ. ಯಾಕೆ ಅಂತಂದರೆ ಒಬ್ಬ ಸ್ಟಾಫ್ ಇವತ್ತು ಬಂದಿಲ್ಲ, ಅಂದರೆ ಅಂಜು ಬಂದಿಲ್ಲ. ಸೊ ಅದು ಏನಾಯಿತು, ಅದೇ ಸೇಮ್ ರೀಸನ್ನು. ಹತ್ತು ಗಂಟೆಲಿ ಫೋನ್ ಮಾಡ್ಬಿಟ್ಟು ನಾನು ಇವತ್ತು ಬರಲ್ಲ, ನಾನು ಹಾಸ್ಪಿಟ್ಲಲ್ಲಿದೆ, ಅದು ಇದು ರೀಸನ್ ಕೊಟ್ಟರು. ಏನೋ ಅವ್ರ ಅಕ್ಕಂಗೆ ಹುಷಾರಿಲ್ಲ, ಡೆಲಿವರಿ ಅದೇನೋ ಅಂದ್ಲು. ಸರಿ ಅಂತ ಆಮೇಲೆ ನನಗೆ ಇದಾಯಿತಾ. ಸೊ ಅದರಿಂದ ಅವಳು ಬಂದಿಲ್ಲ ಅಂದರೆ ನನಗೆ ಕೆಲಸ. ಸೊ ಅದರಿಂದ full busy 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 ಆಗ್ಬಿಟ್ಟಿದ್ದೀನಿ. ನಿನ್ನೆ ಸಂಡೇ ಬೇರೆ ರಜಾ ಇತ್ತು. ಸೊ ಸಂಡೇ ರಜಾ ಇದ್ದಿದ್ದರಿಂದ ನಿನ್ನೆ ಎಲ್ಲ ಎನ್ಕ್ವೈರೀಸ್ ಎಲ್ಲ ಬಂದಿತ್ತು, ಆರ್ಡರ್ಸ್ ಎಲ್ಲ. ಸೊ ಅವತ್ತಿನ ನಿನ್ನೆದು ಇವತ್ತಿಂದು ಮೆಸೇಜಸ್ ಮಿನಿಮಮ್ ಅಂದರೆ ಮುನ್ನೂರು ನಾನ್ನೂರೈವತ್ತೇನೋ ಇತ್ತು. ಅಷ್ಟೆಲ್ಲ ಅಟೆಂಡ್ ಮಾಡೋಷ್ಟಕ್ಕೆ ಇದೆಲ್ಲ ನೋವು ಬಂದುಬಿಡ್ತು. ಆ್ಯಂಡ್ ಕಾಲ್ಸ್ ಜಾಸ್ತಿ. ಆಮೇಲೆ ಇನ್ನೊಂದು ಸ್ವಲ್ಪ ಇವಾಗೆಲ್ಲ ನನಗೆ ಜಾಸ್ತಿ ಇದು ಕಮ್ಮಿ ಆಗ್ಬಿಟ್ಟಿದೆ. ಏನು ಆರ್ಡರ್ಸು ಏನು ಪ್ಲೇಸ್ ಅಂದರೆ ರಿಸೀವ್ ಆಗಿಲ್ಲ ಪ್ರಾಡಕ್ಟು ಅನ್ನೋದು ಕಮ್ಮಿ ಆಗಿದೆ ಇವಾಗ. ಸೊ ಅದೊಂದು ಖುಷಿ ಪಡುವಂಥ ವಿಚಾರ ಅಂತಂದರೆ, ಇವಾಗ ಟೈಮ್ ಬಂದು ಕರೆಕ್ಟಾಗಿ ಶಾರ್ಪಾಗಿ ಆರು ಗಂಟೆ ಆಗಿದೆ.
ಇವಾಗ ಒಬ್ಬರು ಕಸ್ಟಮರ್ ಬಂದಿದ್ರು, ಅವರು ಅವರು ಕೂಡ ಕಿರ್ಲೋಸ್ಕರ್ ಲೇಔಟ್ ಅಂತೆ, ಗಗನ ಅಂದ್ಬಿಟ್ಟು ಅವರು ಅವರಮ್ಮ ಮ ಮದುವೆ ಅಂತೆ. ಅದು ಉಲ್ಟಾ ಉಲ್ಟಾ ಇಡಿ, ಹೀಗಿಡಿ. ಆದ್ದರಿಂದ ಅವ್ರು ಇವಾಗ ಒಂದಷ್ಟು ಪರ್ಚೇಸ್ ಮಾಡ್ಕೊಂಡು ಹದಿನೈದು ಹದಿನಾರು ಸೀರೆ ಪರ್ಚೇಸ್ ಮಾಡ್ಕೊಂಡು ಹೋದರು ಇವಾಗ. ಮೈ ಸೆಮಿ ಮೈಸೂರು ಸಿಲ್ಕ್ ಆಗಿರ್ಬೋದು, ಇನ್ನೂ ಒಂದಷ್ಟು ಅವ್ರಿಗೆ ಏನೇನು ಇಷ್ಟ ಆಗುತ್ತೆ ಎಲ್ಲ ತೆಗ್ಸ್ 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 ಎಲ್ಲ ತೆಗ್ದು ನೋಡಿಕೊಂಡು ದಿಡಿ ಹೆಂಗಿದ್ರು ಅವ್ರು ಅಂತ ಹೇಳಿದ್ರೆ ಪಟ್ ಪಟ್ ಅಂತ ಅವ್ರಿಗೆ ಇಷ್ಟ ಆಯಿತು ಅಲ್ಲಿಂದಾನೇ ಕೇಳೋರು, ಅದನ್ನು ತೆಗ್ಸೋರು. ಓಕೆ ನಂಗೆ ಇಷ್ಟ ಇದಿಷ್ಟ ಆಗಿದೆ ಕಲರ್ ಕಾಂಬಿನೇಷನ್, ಓಕೆ ಅಲ್ಲಿ ಸೈಡಿಗಿಡಿ ಸೈಡಿಗಿಡಿ ಇಷ್ಟೇ ಹೇಳ್ತಾ ಇದ್ದು. ತುಂಬ ತೆಗಿಯೋದು ಅವ್ರು ಬಂದಿದ್ದು ಅರ್ಧ ಗಂಟೆಯಲ್ಲಿ ಅಷ್ಟು ಬೇಗ ಪಟ್ ಪಟ್ ಅಂತ ಹದಿನೈದು ಸೀರೆ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ರು. ಇಷ್ಟ ಆಯ್ತಾ ಅದು ಕಲರು ಹಾಂ ಅಂತ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ಖುಷಿ ಆಯಿತು ಅವ್ರನ್ನ ಹ್ಯಾಪಿ ಕ ಅವರು ಕೂಡ ಅವರು ಹ್ಯಾಪಿ ಕಸ್ಟಮರ್ ಅಂತ ಅನ್ಕೊತೀನಿ. ನನಗೂ ಕೂಡ ಹ್ಯಾಪಿ ಕಸ್ಟಮರ್ ಫೀಲ್ ಆಯಿತು. ಹಿಂಗಿರ್ಬೇಕು ಒಂಥರ ನಮಗೆ, ಅಂದರೆ ಕಸ್ಟಮರ್ಸ್ ಹಿಂಗಿರ್ಬೇಕು ಅನ್ನೋ ಥರ ನಮ್ಗೆ ಫೀಲ್ ಆಗುತ್ತೆ. ಆದರೆ ಒಬ್ರೊಬ್ರು ಒಂದೊಂದು ಥರ ಇರ್ತಾರೆ. ಒಬ್ರೊಬ್ರು ನಾನು ಹಿಂಗೆ ಹುಡುಕ್ಬೇಕು, ಹಂಗೆ ನೋಡಬೇಕು, ಎಲ್ಲ ತೆಗ್ದು ಮಾಡಿ ಯೋಚನೆ ಮಾಡಿ ಇದು ಸೆಟ್ ಆಗುತ್ತಾ ನನಗೆ ಇಲ್ಲ ಅಂತ ಆ ಥರನೂ ಇರ್ತಾರೆ. ಸೊ ಅದೇ ಇವರು ನನಗೆ ಇಷ್ಟ ಆದರೆ ಆ್ಯಕ್ಚುಲಿ ಅವ್ರಿಗೆ ಮನಸ್ಸಲ್ಲಿ ಪಟ್ ಅಂತ ಯೋಚನೆ ಮಾಡಿದ್ರು, ಪಟ್ ಅಂತ ತೊಗೊಂಡ್ರು, ಪಟ್ ಅಂತ ಹೊರಟ್ರು, ಹಂಗಿತ್ತು. ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕೇಳಿದ್ವಿ, ಅವ್ರೇನು ರೆಸ್ಪಾಂಡ್ ಮಾಡಲಿಲ್ಲ. ವೀಡಿಯೋ ಮಾಡಲಾ ಅಂತ ಅಂದಾಗ ಅವರು ಒಂದು ಸೆಲ್ಫಿ ಫೋಟೋ ತೊಗೊಂಡು ಹೊರಟ್ರು. ಸೊ ಓಕೆ, ಇವಾಗ ಆರು ಗಂಟೆ ಆಯಿತು. ಹೋಗಿ ಖುಷಿಮಾನ ಕರ್ಕೊಂಡು ಬರ್ಬೇಕು ನಾನು ಇವಾಗ, ಕತ್ಲೆ ಆಗ್ತಾ ಬಂತು ಅಲ್ಲಿ. ಅದಕ್ಕೆ ಹೋಗಿ ಅವ್ರು ಖುಷಿಮ ಕರ್ಕೊಂಡು ಬಂದು ಅದು ಮನೆಗೆ ಬಿಡೋದಾ ಇಲ್ಲ ಅಂತಂದ್ರೆ ಅವರಪ್ಪ ಇನ್ನೂ ಬಂದಿಲ್ಲ. ಬಂದಿದ್ರೆ ಏನೋ ಕರ್ಕೊಂಡು ಹೋಗ್ತಾಯಿದ್ರು. ಏನು ಎಷ್ಟೊತ್ತಾದರೂ ಬಂದಿಲ್ಲ, ಕತ್ಲೆ ಆಗ್ತಾ ಬರ್ತಿದೆ. ಅದು ಬಿಡ್ತಾಳೆ, ಎಲ್ಲರೂ ಬೇರೆ ಮಕ್ಕಳೆಲ್ಲ ಹೋಗ್ತಾ ಇರ್ತಾರೆ, ಇವಳು ಏನಾದ್ರು ಕರ್ಕೊಂಡು ಹೋಗ್ಲಿಲ್ಲ ಅಂತಂದರೆ ಹಿಂಗೆ ಅಳ್ತದೆ ಪಾಪ. ನೋಡ್ಬಿಟ್ಟೆ ಅವತ್ತೊಂದಿನ ನನಗೆ ಹೊಟ್ಟೆಲ್ಲ ಉರ್ದೋಯ್ತು. ಏನು ಬಿಡೋದು ಒಂದು ಫೋರ್ ಟು ಫೈವ್ ಅವರ್ಸ್ ಅಷ್ಟೇ, ಏನು ಜಾಸ್ತಿ ದಿನ ದಿನ ಪೂರ ಏನು ಬಿಡೋದಿಲ್ಲ. ಆದ್ರೂ ಒಂಥರ ಓಕೆ. ನಾವು ಖುಷಿ ಕರ್ ಖುಷಿಮ ಕರ್ಕೊಬರೋಣ ಬನ್ನಿ. ಇದೆಯಾ ನಿಶು? ತಾ ಹಾಯ್ ಮಾಡಿ ಎಲ್ರಿಗೂ, ಹಾಯ್ ಮಾಡು. ಹಾಂ ಹಾಕೊಳ್ರಿ ಶೂ. ಹಾಂ ಎಂತ ಏನದು? ಏನಿದೆ ಅಲ್ಲಿ? ಫೋನಾ? ಏನಂತದು? ಹ್ಞೂ ಹಾಕೊಳ್ರಿ ಶೂ, ಶೂ ಹಾಕೊಳ್ರಿ, ಬ್ಯಾಗ್ ಇಸ್ಕೊಳ್ರಿ ಆಂಟಿ ಹತ್ರ. ನೋ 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 ಬ್ಯಾ ಮ್ಯಾಟೆಲ್ಲ ಎತ್ಬಿಟ್ಟಿದ್ದೀರಾ? ಹೊರಡೋ ಟೈಮಲ್ಲಿ ಎತ್ತಿಟ್ಬಿಡ್ತೀರಾ? ಹ್ಞೂ ಹಾಕ್ಕೊಳ್ರಿ. ಹ್ಞೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಯಾವಾಗ ಸೆಲೆಬ್ರೇಟ್ ಮಾಡಿದ್ವಿ? Happy children's day Thursday. ಖುಷಿ ಬಂದಿಲ್ಲ? ಹಾಂ ಕರೆಕ್ಟ್, ಖುಷಿ ರಜಾ ಇದ್ಲು ಖುಷಿ ಮಾ. ಚಾಕ್ಲೇಟ್ ಮಿಸ್ ಆಯಿತು ಖುಷಿಗೆ. ಹೇ ಖುಷ್ಮಾ, ಎಟ್ಕಿಸ್ತಿಲ್ಲ, ನಿಧಾನ ನಿಧಾನ. Good girl. Khushi, ಎಲ್ರಿಗೂ ಹಾಯ್ ಮಾಡಿಲಿ, ಹಾಯ್ ಮಾಡು. Hi, good evening, good evening ಹೇಳು.
ಇಲ್ಲ.
ಇಲ್ವಾ? Baby Khushi, baby Khushi, where are you? ಏ baby Khushi, baby Khushi, where are you? ಏ ಸ್ಪೀಡಾಗಿ ಹೇಳ್ಬಾರ್ದು, ಫಾಸ್ಟಾಗಿ ಹೇಳ್ಬಾರ್ದು ಖುಷಿ. ಓ ಓ ಶಾಪಲ್ಲಿ ಕರ್ಕೊಂಡೋಗಿ ಒಂದು ಅರ್ಧ ಗಂಟೆ ಇಟ್ಕೊಂಡಿದ್ದೆ. ನಂಗೆ ಗೊತ್ತಿಲ್ಲ ಸೋಮ್ ಬಂದಿಲ್ಲ ಅನ್ಕೊಂಡು ಸುಮ್ಮನೆ ಇದ್ದೀನಿ. ಆಮೇಲೆ ಸೋಮ್ ಫೋನ್ ಮಾಡ್ತಾ ಇದ್ದಾರೆ, ನಾನು ಬಂದಾಲೆ ಒನ್ ಅವರ್ ಆಯ್ತು, ಮನೆಗೆ ಬಂದ್ಬಿಟ್ಟೆ, ಐದು ಗಂಟೆ ಐದುವರೆಗೆ ಬಂದೆ ನಿಖಿತಾ ಮನೆಗೆ ಬಾ ಅಂದ್ರು. ಸರಿ ಕಾಫಿ ಮಾಡಿಟ್ಟಿರಿ ಬರ್ತೀನಿ ಅಂತ ಹೇಳಿದೆ. ಇವಾಗ ಕಾಫಿ ತಗೊಂಡು ಹೋಗ್ಬೇಕು. ಖುಷಿಮಾನ ಬಿಟ್ಟು ನಾನು ಕಾಫಿ ತಗೊಂಡು ಶಾಪ್ ಕಡೆಗೆ ಹೋಗೋದು ಹೋಗೋದು. ಆ ಕಡೆನೇ ಇರೋದು ನಮ್ಮ ಮನೆ ಅಂತಲೂ ಗೊತ್ತ ಅವಳಿಗೆ. ಅಲ್ಲಿ ಸುಬ್ಬಕ್ಕ, ಸುಬ್ಬಕ್ಕ ಬಾ. ಹಾಯ್ ಸೋಮ್. ಹಾಯ್ ಖುಷಿ. ಬೇಡ ಬೇಡ, ಅದೆಲ್ಲ ಖಾಲಿ ಆಗಿರೋದೇನ್ ತಿಂತಿದ್ಯಾ? ಪುಡಿ ಪುಡಿ ಬೇಡ.
ತಿನ್ಬಾರ್ದಮ್ಮ.
ಡಾಕ್ಟ್ರ್ ಏನಂತ ಹೇಳಿದ್ದಾರೆ? ತಿನ್ಬಾರ್ದು ಅಂತ ಹೇಳಿರ ಡಾಕ್ಟ್ರು. ಚಿಪ್ಸು ನೋ. ನಮ್ಮನೆಯವ್ರು ನಂಗೋಸ್ಕರ ಕಾಫಿ ಮಾಡಿ ಇಟ್ಟಿದ್ರು ಫ್ರೆಂಡ್ಸ್. ಇವಾಗ ಫ್ಲಾಸ್ಕಲ್ಲಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ರು, ತಗೊಂಡು ಹೋಗ್ತಾ ಇದ್ದೀನಿ. Thank you so much ಯಜಮಾನರೇ.
Welcome.
ಹಾಂ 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 ಓಕೆ ಅಮ್ಮ.
ಹಾ, ಖುಷಿ. ಹಾ ಹಾ
ಇವಾಗ ಅಪ್ಪ ಮಗಳಿಬ್ರು ಆಟ ಆಡೋಕ್ಕೆ ಅಂತ ಹೋಗ್ತಿದ್ರೆ. ಇವತ್ತು ನಮ್ಮನೆ ಫುಲ್ ನೀಟಾಗಿದೆ ಅಪ್ಪ. ಏನೋ ನನ್ನ ಮಗ ಎಲ್ಲ ಒರೆಸಿ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಇಟ್ಟವನೆ.
ಹೇಳ ಬಾ.
ಮ್ಯಾಟು ಕೂಡ ಎಲ್ಲ ವಾಶ್ ಮಾಡಿದ್ವಿ. ಅದಕ್ಕೆ ಕಿಚನ್ ಎಲ್ಲ ಸಖತ್, ಸಾರಿ ಲಿವಿಂಗ್ ಏರಿಯಾ ಸಖತ್ತಾಗಿ ಕಾಣಿಸ್ತಿದೆ.
ಓನವ ಖುಷಿ ಗೀಚ್ತ ಮತ್ತೆ. ಖುಷಿ ಮತ್ತೆ
ಗೀಚಿದ್ಯಾ ಮತ್ತೆ? ಗೀಚಿದ ಮುದ್ದು ಮತ್ತೆ?
ಇಲ್ಲ ಇಲ್ಲ, ಗೀಚಿಲ್ಲ.
ಇಲ್ಲ. ಸೊ ಇದನ್ನು ಹೋಗ್ಸ ಅಂತ ಟಿಪ್ಸ್ ಏನಾದರೂ ಇದ್ರೆ ಫ್ರೆಂಡ್ಸ್ ಹೇಳಿ ದಯವಿಟ್ಟು.
ಇಲ್ಲ, ಹಾಕೋಣಪ್ಪ. ಇಲ್ಲ, ಅದೇನೋ ಕೆಮಿಕಲ್
ಇದ್ಯಾವುದೋ ರಬ್ಬರ ಏನೋ ಬರುತ್ತಾ ವಾಲ್ ಪೇಪರ್ಗೆ ಅಜ್ಜಿ ಇದ್ರೆ ಹೇಳಿ ಫ್ರೆಂಡ್ಸ್, ಓಕೆನಾ?
ಅಲ್ಲಿ ಕ್ರೀಮ್ ಕ್ರೀಮ್ ಜಿ ಬೇಕಾ?
ನೋಡಿ ಇದೆಲ್ಲ ಹಿಂಗೆ ಮೇಯ್ನ್ ಮೇನ್ ಹಿಂಗೆ ಗೀಜ್ಬಿಟ್ಟಿದ್ದಾಳೆ. ತುಂಬ ದೂರದಿಂದ ನೋಡಿದ್ರೆ ಗೊತ್ತಾಗೋದಿಲ್ಲ, ಆದರೆ ತುಂಬ ಡೀಪಾಗಿ ನೋಡಿದ್ರೆ ಅದು ಕಾಣಿಸುತ್ತೆ. ಅದಕ್ಕೋಸ್ಕರ ಅಲ್ಲೊಂಚೂರು ಗೀಚವಳೆ ಅಕ್ಕ, ಇಲ್ಲೊಂಚೂರು. ನಾನು ತುಂಬ ಅವಾಯ್ಡ್ ಮಾಡ್ತೀನಿ ಇದೆಲ್ಲ ಪೆನ್ಗಳನ್ನೆಲ್ಲ ಕೊಡ್ದಲೇ ಇರೋ ಥರ, ಆದರೆ ಮಾಡಿಬಿಟ್ಟೈತೆ, ಏನು ಮಾಡೋಕ್ಕಾಗೋದಿಲ್ಲ. ಸರಿ ಓಕೆ, ಅಪ್ಪ ಮಗಳು ಇವಾಗ ಹೊರಟ್ರು. ಇವಾಗ ನಾನು ಇವಾಗ ಹೊರಟೆ. ಅಲ್ಲ ಕಾಫಿ ಕುಡಿಬೇಕು. ಅಪ್ಪ ಒಬ್ರು ಸ್ಟಾಫ್ ಇಲ್ಲ, ಇವಾಗ ಇಲ್ಲೇ ಕುಡಿತಾ ಇದ್ದೆ, ಒಬ್ಬರೇ ಇರೋದು. ಆದ್ರಿಂದ ಅವರು ನಾನಿಬ್ರು ಮಾತಾಡ್ಕೊಂಡು ಕುಡಿಬೋದು. ಅದಕ್ಕೋಸ್ಕರ ಇವಾಗ ಅಲ್ಲೇ ಹೋಗಿ ಕುಡಿತೀನಿ, ಇಲ್ಲ ಇಲ್ಲೇ ಕುಡಿದ್ಬಿಟ್ಟೆ ಹೋಗ್ತಾ ಇದ್ದೆ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು. ಓಕೆ ಬಾಯ್ ಮುದ್ದು, ಬಾಯ್ ಬಂಗಾರು.
ಬಾಯ್.
ಅಯ್ಯೋ ನನ್ನ ಬಂಗಾರ. ಹೌದಾ, ಸರಿ ಕಣವ, ಬರ್ತೀನಿ ಕಣವ, ಬಾಯ್ ಕಣವ.
ಬಾಯ್.
ಫ್ರೆಂಡ್ಸ್, ಇವಾಗ ಬಂದೆ ಶಾಪಿಂದ. ಟೈಮ್ ಬಂದು ಎಂಟೂವರೆ, ಅಲ್ಲಿ ಎಂಟೂವರೆ ಆಯಿತು. ನನ್ನ ಮಗಳಿಗೆ ಜ್ಯೂಸ್ ಬೇಕಂತೆ. ಇವಾಗ ಜ್ಯೂಸ್ ಇಲ್ಲ ಮನೆಯಲ್ಲಿ, ಏನು ಮಾಡಲಿ ನಾನು? ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು, ಆಮ ಜ್ಯೂಸಾ ಅಲ್ಲಿ ನೋಡಿ, ಅಲ್ಲಿ ಜ್ಯೂಸ್ ಬೇಕಂತೆ.
ಅದಕ್ಕೆ ನಮ್ಮ ಪ್ರಮೋದ್.
ಅದಕ್ಕೆ ನನ್ನ ಮಗಳು ಇವಾಗ, ಆ ಏನಮ್ಮ ಅಲ್ಲಿಲ್ಲ, ಅಲ್ಲೆಲ್ಲಿದೆ, ಎಲ್ಲೆಲ್ಲಿ ಎಲ್ಲೆಲ್ಲಿದೆ ಜ್ಯೂಸು? ಓ, ಮಿಕ್ಸಿ ತೆಗಿ ಅಂತನಾ? ಅಲ್ಲಿಲ್ಲ ಜ್ಯೂಸು, ಮಿಕ್ಸಿ ಜಾರು ಇಲ್ಲಿ ನೋಡಿ, ಎತ್ತೆಲ್ಲ ಜೋಡಿಸಿಟ್ಟಿದ್ದಾಳೆ ನನ್ನ ಮಗಳು. ಹಾಗೆ ಅಲ್ಲಿ ನೋಡಿ, ತೆಗಿಯಮ್ಮ, ತೆಗ್ದು ಮಾಡ್ಕೊಡಮ್ಮ. ಶಾಕೆಟ್ ಇಲ್ಲ ಅಲ್ಲಿ. ಅದಕ್ಕೆ ಇವಾಗ ಬಂದು ದಾಳಿಂಬೆನೆಲ್ಲ ಬಿಡಿಸ್ತಾ ಇದ್ದೀನಿ. ಇರುಮಾ, ಜ್ಯೂಸ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಬಿಡಿಸ್ತಾ ಇದ್ದೀನಿ ದಾಳಿಂಬೆ ಜ್ಯೂಸು. ಇರು ಇರು ಮುದ್ದು, ನಾನು ಮಾಡ್ಕೊಡ್ತೀನಿ ಇರುಪ್ಪ. ಖುಷಿ ಚೆಲ್ಲುತ್ತೆ ಕಣ್ಲಾ, ಅದು ತಿನ್ನಲ್ಲ. ಆ ರಸನ ಹಿಂಗೆ ಏನು ತಿಂದ್ಬಿಟ್ಟು ಬೀಜನ ಬಿಸಾಕ್ತಾಳೆ, ಹಂಗೆ ಅವಳು ಮಾಡೋದು, ತಿನ್ನೋದು ಇಲ್ಲ ಫುಲ್ಲು. ಖುಷಿ ಬಾಯ್ಲಿ ಇಲ್ಲಿ ನೋಡಿ, ನಾನು ಬರೋಷ್ಟರಲ್ಲಿ ಎಲ್ಲ ಚೆಲ್ಲಾಂಪಿಲ್ಲ ಆಗಿದೆ ಇದೆಲ್ಲ, ಬಾಳೆಹಣ್ಣು ಸಿಪ್ಪೆ, ಬಾಳೆಹಣ್ಣು. ಖುಷಿ ಏಯ್ ಏಟ್ ಕೊಡ್ತೀನಿ ಮುತ್ತು ನಿಂಗೆ.
ಮಾಯ್ ಮಾಯ್ ನಂದು ನಂದು ಮಾಯ್.
ಹ್ಞೂ, ಮೈ ಮಾತಿ ಮುಂಚೆ ಮೈ ಮೈ ಅನ್ನೋದು ಕುತ್ಬಿಟ್ಟವಳೆ. ಇವಾಗ ಅಡುಗೆ ಮಾಡಬೇಕು, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ತಲೆ ಓಡ್ತಾ ಇಲ್ಲ, ತಲೆ ಬೇರೆ ನೋವ್ತಾ ಇದೆ. ತಲೆನೋವು ಮಾತ್ರ ಬೇರೆ ಹಾಕೊಂಡಿದ್ದೀನಿ ಒಂದು, ಆದರೂ ಬಿಟ್ಟಿಲ್ಲ ಅದು. ಏನು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅವಳಿಗೊಂದು ಜ್ಯೂಸ್ ಮಾಡಿಕೊಟ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಕುತ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಪಟ್ ಅಂತ ಏನು ಯೋಚನೆ ಬರುತ್ತೋ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆ ಆ ಮಾಡು. ಆ ಮಾಡು.
ನೋಡ್ತೀನಿ ಒಂದು ಸ್ವಲ್ಪ ಲೈಟಾಗಿ ಏನಾದ್ರು ಇಲ್ಲ ಪಲಾವ್ ಏನಾದ್ರು, ಪಲಾವ್ ಮಾಡೋದೇ ಅಪರೂಪ ಆಗ್ಬಿಟ್ಟಿದೆ ನಾನು ಇವಾಗ. ಮೊದಲು ಪಲಾವ್ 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 ಅಂತ ಹೇಳ್ತಿದ್ದೆ, ಇವಾಗ ಪಲಾವ್ ಮಾಡೋದೇ ಅಪರೂಪ ಆಗ್ಬಿಟ್ಟೈತೆ. ಹಾಗೆ ಸ್ವಲ್ಪ ಹೂಕೋಸಿದೆ, ಬೀನ್ಸ್ ಇದೆ, ಕ್ಯಾರೆಟ್ ಇದೆ, ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಪಲಾವ್ ಮಾಡಿದ್ರು ಮಾಡ್ತೀನಿ. ಹೇಳಕ್ಕ ನೋಡಿ ಎಷ್ಟು ಅಳಿಸ್ತಾನೆ. ಏನಾಯ್ತು?
ಫುಲ್ ತಟ್ಟೆ ಅವಳು ಒಂದು ಪೀಸ್ ಎತ್ಕೊಳ್ಳೋದು ಬಿಡ್ತಿಲ್ಲ, ಕೈಯಲ್ಲಿ ಹಿಡ್ಕೊಂಡಿದ್ರೆ ಏನೋ ಹಾಕ್ಬೇಕಂತ ಅವಳಿಗೆ.
ಹಾಂ ಹೊಡೆಯೋಣ ಕೊಡು, ನಾನು ಜ್ಯೂಸ್ ಮಾಡ್ಕೊಡ್ತೀನಿ ಕೊಡು, ಜ್ಯೂಸ್ ಮಾಡ್ಕೊಡ್ತೀನಿ ಕೊಡವಾ, ಜ್ಯೂಸ್ ಮಾಡ್ಕೊಡ್ತೀನಿ ಕೊಡು. ಅದ್ಯಾಕೆ ಬಿಸಾಕ್ತಿ ಖುಷಿ, ಬಿಸಾಡ್ಬಾರ್ದಂಗೆ. ಅದೆಲ್ಲ ಎತ್ಕೋ, ಅಲ್ಲೆಲ್ಲ ಚೆಲ್ಲಿರೋದೆಲ್ಲ ಎತ್ಕೋ. ಹ್ಞೂ, ಜ್ಯೂಸ್ ಮಾಡಕ್ಕ ಸಾಕಷ್ಟು ಜ್ಯೂಸ್ ಮಾಡಕ್ಕೆ ಬೇಜಾನಾಯ್ತು ಬಿಡವ.
ತೋಳೆ ಅದನ್ನ ಜ್ಯೂಸ್ ಮಾಡ್ಬೇಕಂತೆ.
ಅಯ್ಯೋ ಮುದ್ದು, ಸಾಲಲ್ಲ ಕಣೋ ಇಷ್ಟು. ಇರು, ನಾನು ಬಟ್ಲಿಗೆ ಹಾಕೊಡ್ತೀನಿ ಇರು, ನಿನಗೆ ಬಟ್ಲಿಗೆ ಹಾಕೊಡ್ತೀನಿ ಇರು. ಅಮ್ಮ ಇದೆಲ್ಲ ಎತ್ಬಿಟ್ಟು ನೋಡಿ, ನಾನು ಹೇಳ್ದೆ ತಾನೆ, ಇಲ್ಲಿ ನೋಡಿ, ಹ್ಞೂ ಹಿಂಗೆ ಹಿಂಗೆ ತಿಂದ್ಬಿಟ್ಟು ಹಿಂಗೆ ಬೀಜನೆಲ್ಲ ಹಿಂಗೆ ಬಿಸಾಕೋದವಳು.
Juice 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 juice
ಅವಳು ತಿನ್ನಲ್ಲ ಫುಲ್ಲು ಅದನ್ನ. ಅದಕ್ಕೆ ಜ್ಯೂಸಾರು ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರೆ ಕೊಡ್ತಾ ಇಲ್ಲ ಅಲ್ಲಿ. ಹ್ಞೂ ತಿಂತಿ, ಹೆಂಗೆ ತಿಂತೀಯಾ? ತಿನ್ನು ಹೋಗ್ಲಿ ಅತ್ಲಾಗ, ಇನ್ನೇನು ಮಾಡೋಕ್ಕಾಯ್ತದೆ, ಎಷ್ಟಾಗುತ್ತೆ ಅಷ್ಟು ತಿನ್ನು.
ಜ್ಯೂಸ್ ಜ್ಯೂಸ್
ಹಾಂ ಸರಿ ಸರಿ ಆಯಿತು.
ಜ್ಯೂಸ್ ಜ್ಯೂಸ್ ಮಾಡ್ತೀನಿ ಕೊಡು, ಜ್ಯೂಸ್ ಮಾಡ್ತೀನಿ ಕೊಡು.
ಹಾಂ ಸರಿ, ಚೆಲ್ಲುತ್ತೆ ಚೆಲ್ಲುತ್ತೆ.
ಈ ಇಬ್ಬರು ಮಕ್ಳು ಇಟ್ಕೊಂಡಿರೋ ಮನೆಯಲ್ಲಿ ಈ ಥರ ಪರದಾಟ ಇದ್ದಿದ್ದೆ ಅನ್ಸುತ್ತೆ. ಅಂದರೆ ಒಂದು ಏಜ್ ಒಂದು ಎರಡು ವರ್ಷ ಮೂರು ವರ್ಷ ಗ್ಯಾಪ್, ನಾಲ್ಕು ವರ್ಷ ಐದು ವರ್ಷ ಗ್ಯಾಪಲ್ಲಿ ನಮ್ಮ ಮನೇಲಿ ಹದಿನಾಲ್ಕು ವರ್ಷದ ಗ್ಯಾಪ್ ಇದ್ರು ನನ್ನ ಮಗಂದು ಒಂದು ಚಲ್ಲೆ ಆಟ ಆಡ್ತಾರೆ ಅಂದರೆ ನನ್ನ ಕೋಪನ ನಾನೇ ತಡ್ಕೊಂಡು ತಡ್ಕೊಂಡು ಸುಮ್ಮನೆ ಆಗ್ತಾ ಇದ್ದೀನಿ ಗೈಸ್. ಹಿಂಗೆ ಆ ಮಗು ಹತ್ರನೂ ಬಿಡಲ್ಲ ಹಿಂಗೆ. ಓಕೆ ನೋಡೋಣ ಏನು ಮಾಡ್ಬೋದು ಅಂತ ಒಂಚೂರು ಯೋಚನೆ ಮಾಡ್ಬಿಟ್ಟು ಪಟ್ ಅಂತ ಆಮೇಲೆ ಮಾಡ್ತೀನಿ.
ಬೆಂಡೆಕಾಯಿನ ಖಾರ ಹೆಚ್ಚಿಬಿಟ್ಟು ಫ್ರೈ ಮಾಡಿ.
ಇನ್ನು ಯೋಚನೆ ಎಲ್ಲ ಮಾಡಿಬಿಟ್ಟು ಲಾಸ್ಟಿಗೆ ಏನು ಅಡುಗೆ ಮಾಡೋಣ ಅಂತ ಡಿಸೈಡ್ ಮಾಡೋದಂದರೆ ಪಲಾವ್ ಮಾಡೋಣ ಅಂತ. ರಶಿ ಕೇಳ್ತಾನೆ ಇದ್ದ, ಪಲಾವ್ ಮಾಡಮ್ಮ ಪಲಾವ್ ಮಾಡಮ್ಮ ಅಂತಲೇ ಇದ್ದ. ಸರಿ, ಫ್ರಿಡ್ಜ್ ಓಪನ್ ಮಾಡಿದ ತಕ್ಷಣ ನನ್ನ ಕಣ್ಣಿಗೆ ಬೀಳ್ತು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ನೋಡಿದೆ, ಓಕೆ ಮೆಂತ್ಯ ಪಲಾವ್ ಮಾಡೋಣ ಅಂದ್ಕೊಂಡು ಬೀನ್ಸು ಕ್ಯಾರೆಟ್ ಆಲೂಗೆಡ್ಡೆ ಎಲ್ಲ ಇತ್ತು. ಸರಿ ಹಾಕ್ಬಿಟ್ಟು ಮಾಡೋಣ ಅಂತ. ಅದ್ರ ಜೊತೆಗೆ ಬಟಾಣಿಕಾಳು ಅನ್ನೋಕ್ಕಿಂತ ತೊಗರಿ ಕಾಳು ಕೂಡ ಇತ್ತು. ನಾನು ತೊಗರಿ ಕಾಳನ್ನ ಸ್ವಲ್ಪ ಉಪ್ಪಿಟ್ಟು ಮಾಡಬೇಕಂತ ಆಸೆ ಇತ್ತು, ತರಕಾರಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ. ಸೊ ಉಪ್ಪಿಟ್ಟು ಮಾಡೋಕ್ಕಾಗಿರಲಿಲ್ಲ, ಆದ್ದರಿಂದ ಹೆಂಗೋ ಇಬ್ಬಿಡು ಪಲಾವ್ ಮಾಡೋಣ, ಇನ್ನೇನು ಇವಾಗ ತೊಗರಿ ಕಾಳು ಸೀಸನ್ ಅಲ್ವಾ, ಇನ್ಮೇಲೆ ತೊಗರಿ ಕಾಳು ಅವರೆಕಾಯಿ ಎಲ್ಲ ಬರೋಕ್ಕೆ ಶುರು ಆಗಿಬಿಡುತ್ತೆ. ಸರಿ ತೊಗರಿ ಕಾಳು ಇರೋದನ್ನ ಇವಾಗ ಯೂಸ್ ಮಾಡೋಣ, ಬೇಕಿದ್ರೆ ತಗೊಂಡ್ರಾಯ್ತು ತೊಗರಿಕಾಯಿ ಅಂದ್ಕೊಂಡು ಸರಿ ಮೆಂತ್ಯ ಸೊಪ್ಪು ಇದೆಲ್ಲ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ತುಂಬ ದಿನನೇ ಆಗಿತ್ತು ಮೆಂತ್ಯ ಸೊಪ್ಪೆಲ್ಲ ಹಾಕಿ ನಾನು ಪಲಾವ್ ಮಾಡಿ. ಇವಾಗ ಪಲಾವೇ ಮಾಡೋದು ತುಂಬಾ ರೇರ್ ಅಂಥರ ಆಗ್ಬಿಟ್ಟಿದೆ. ಯಾಕೆಂದರೆ ಮೊದಲೆಲ್ಲ ವಾರದಲ್ಲಿ ಆ ಹ್ಞೂ ಅಂದರೂ ಸಾಕು ಪಲಾವನ್ನ ಮಾಡ್ತಾಯಿದ್ದೆ. ಇವಾಗಂತೂ ಏನೋ ಅಪರೂಪ ಅನ್ನೋ ಥರ ಆಗ್ಬಿಟ್ಟಿದೆ. ಅಂದರೆ ರೈಸ್ ಏನು ಅಷ್ಟಾಗಿ ನಾನು ಜಾಸ್ತಿ ಇಷ್ಟ ಆಗ್ತಾನೇ ಇಲ್ಲ, ರೈಸ್ ತಿನ್ನಲ್ಲ. ಈ ರೊಟ್ಟಿ ಚಪಾತಿ ಆ ಥರ ಆದರೆ ಇಷ್ಟ ಆಗ್ಬಿಡುತ್ತೆ. ಇಲ್ಲಾಂದರೆ ಒಂಚೂರು ಸಾಂಬಾರಿದ್ರೆ ಮುದ್ದೆ ತಿಂದ್ಬಿಡೋಣ ಅನ್ನೋ ಥರ ಅಂತ ಅನಿಸುತ್ತೆ ಸ್ವಲ್ಪ. ಅದರಲ್ಲೂ ಇತ್ತೀಚೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಮಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಮನಸ್ಸಿದ್ರೆ ನನಗೇನು ಮೈಂಡಲ್ಲಿ ಬೇರೆ ಯಾವುದೂ ಇಲ್ಲ ಯೋಚನೆಗಳು, ಯಾವುದು ಪ್ರೆಷರ್ ಇಲ್ಲ ನನಗೆ, ಆರಾಮಾಗಿದ್ದೀನಿ ಅಂತಂದರೆ ಟಕ ಟಕ ಅಂತ ತಲೆ ಓಡಿಸಿ ಇದೆಲ್ಲ ಅದು ಮಾಡೋಣ ಅಂತ ಸ್ವಲ್ಪ ಸ್ವಲ್ಪನೇ ಆಗಲಿ, ಹೆವಿ ಅಲ್ಲ, ಸ್ವಲ್ಪ ಸ್ವಲ್ಪನೇ ಆಗಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಬಿಟ್ಟು ತಿಂದ್ಬಿಡ್ತೀವಿ. ಅದೇ ಸ್ವಲ್ಪ ಈ ಥರ ಏನಾದ್ರು ನೋಡಿ ಇವತ್ತಿನ ಬೆಳಗ್ಗೆಯಿಂದ ಎಷ್ಟು ಹೆವಿ ಅಂತ ಅನಿಸ್ತು ಗೊತ್ತಾ, ತುಂಬ ಸ್ಟ್ರೆಸ್ ಆಗಿಬಿಟ್ಟಿತ್ತು ನನ್ನ ತಲೆ ಇವತ್ತಂತೂ. ಹಾಗಾಗ್ಬಿಟ್ರೆ ಸ್ವಲ್ಪ ನನಗೆ ನಿಜವಾಗ್ಲೂ ಕಷ್ಟ ಆಗ್ಬಿಡುತ್ತೆ. ಇನ್ನು ಖುಷಿಮಾ ಅವಳಿಗೆ ಬೆಲ್ಲದ ಪೌಡರು ಅವಳಿಗೆ ಇಷ್ಟ. ಕಾಫಿ ಮಾಡಬೇಕಾದ್ರೆ ಅಲ್ಲಿ ಏನಾದರೂ ಕಾಫಿ ಮಾಡಬೇಕಾದ್ರೆ ಮತ್ತು ಅವಳಿಗೆ ಹಾಲು ಏನಾದ್ರು ಸ್ವಲ್ಪ ಇವಾಗ ರೂಢಿ ಮಾಡ್ತಾಯಿದ್ದೀನಿ ಹಾಲು ಕೊಡಲಿಕ್ಕೆ. ಯಾಕೆ ಅಂದರೆ ಇವಾಗ ಹಾಲು ಹೊರ್ತನೇ ತೊಗೋತಾ ಇದ್ದೀನಲ್ಲ, ಡೈರೆಕ್ಟ್ ಹಸು ಹಾಲನ್ನೇ ತೊಗೋತಾ ಇದ್ದೀನಲ್ಲ, ಆದ್ದರಿಂದ ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಅವಳಿಗೆ ಹಾಲು ಕುಡಿಯಲ್ಲ ಅವಳು, ಆದರೂ ಒಂದು ಸ್ವಲ್ಪ ರೂಢಿ ಮಾಡ್ತಾಯಿದ್ವಿ ಕುಡಿ ಕುಡಿ ಅಂತ ಹೇಳಿಬಿಟ್ಟು. ಆದ್ದರಿಂದ ಬೆಲ್ಲ ಕೊಡ್ತೀವಲ್ಲ, ಒಂಚೂರು ಬೆಲ್ಲದ ಪೌಡರ್ ಕೊಡಮ್ಮ ಅಂತ ಹೇಳ್ಬಿಟ್ಟು ಇಡೀ ಡಬ್ಬನೇ ಫುಲ್ ಡಬ್ಬನೇ ಕೊಡಿರಿ ನನಗೆ ಅಂತ ಕೇಳ್ತಾಳೆ ಹಾಗೆ. ಸೊ ಸರಿ ಅಂತ ಹೇಳಿ ಇವಾಗ ಏನು ಎಲ್ಲ ಏನು ತರಕಾರಿ ಎಲ್ಲ ಒಗ್ಗರಣೆ ಮಾಡಿಬಿಟ್ಟು ಇವಾಗ ಇದು ಮಾಡ್ತಾಯಿದ್ದೀನಿ.
ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ ಪಲಾವು. ಏನು ಮಸಾಲೆ ಏನು ಹಾಕಲ್ಲ. ಕೆಲವು ಪಲಾವ್ ಎಲೆ, ಸ್ಟಾರು ಅದು ಇದು ಅಂತೆಲ್ಲ ಹಾಕ್ ನನ್ಗೆ ನಮ್ಮ ಸೋಮ್ಗೆ ಅದು ಏನೂ ಹಾಕ್ಬಾರ್ದು, ಸಿಂಪಲಾಗಿ ಮಾಡಬೇಕು ಅವರಿಗೆ. ಒಂಚೂರೇ ಚೂರು ನಾನು ಮಾತ್ರ ಒಂದೇ ಚೂರು ಗರಂ ಮಸಾಲ ಹಾಕ್ರೆ ಹಾಕ್ತೀನಿ, ಇಲ್ಲ ಅಂತಂದರೆ ಸ್ವಲ್ಪ ಒಂದೇ ಒಂದು ಸ್ವಲ್ಪ ಚಕ್ಕೆ ಲವಂಗನೇ ಇದು ಮಸಾಲೆ ಜೊತೆ ರುಬ್ಬಿಟ್ಟು ಹಾಕ್ಬಿಡ್ತೀನಿ ಅಷ್ಟೇ. ಮಾಮೂಲಿ ಪಲಾವ್ ಅಂದರೆ ಇನ್ನು ಚಕ್ಕೆ ಎಲ್ಲ ಏನು ಹಸಿ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಇದಿಷ್ಟನ್ನೇ ರುಬ್ಬಿಟ್ಟು ಹಾಕೋದಲ್ವ, ಅಷ್ಟೇ ಅಲ್ವಾ. ಸೊ ಆದ್ದರಿಂದ ಹೀಗೆ ಆಗಿದೆ. ಸೂಪರಾಗಿತ್ತು ಮಾಡಿದ್ದು ಕೂಡ. ಬೇಗ ಬೇಗ ಪಟ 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 ಅಂತ ಮಾಡಿಬಿಟ್ಟೆ ನಾನು.
ಬಿಗ್ ಬಾಸ್ ಶುರು ಆಯಿತು. ನನ್ನ ಮಗಳು ಆಟ ಆಡ್ತಾವಳಲ್ಲ ಆರಾಮಾಗಿ, ತಿನ್ನಿಸ್ಬೇಕು ಇವಾಗ ಅವಳಿಗೆ. ಇವಾಗ ಆಯಿತು ಪಲಾವು, ಸೋಮ್ಗೆ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ ಸೋಮ್. ಇಲ್ಲಿ ಇವತ್ತು ಬಂದು ಏನು ಗೊತ್ತಾ, ವೈಟ್ ಪಲಾವ್ ಮಾಡಿದೆ, ಯೆಲ್ಲೋ ಕಲರ್ ಪಲಾವ್ ಮಾಡ್ತಾಯಿದ್ದೆ. ಯೂಶ್ವಲಿ ನಾನು ಯಾವಾಗ್ಲೂ ಟರ್ಮರಿಕ್ ಹಾಕ್ಬಿಟ್ಟೆಲ್ಲ ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ವೈಟ್ ಪಲಾವ್ ಮಾಡಿದೆ. ನನಗೆ ಉಡುಡಿಯಾಗಿ ಇಷ್ಟ ಇತ್ತು, ಆದರೆ ಖುಷಿಗೋಸ್ಕರ ಒಂದು ಸ್ವಲ್ಪ ಏನು ಒಂದು ಸ್ವಲ್ಪ ಸ್ವಲ್ಪ ಅನ್ನ ಮೆತ್ತಗಾಗೋ ಥರ ಗಂಜಿ ಥರ ಮಾಡಿದ್ದೀನಿ. ಆಯಿತು, ಸೋಮ್ಗೆ ಹಾಕ್ಕೊಟ್ಟೆ. ಅದೇ ನಾನು ತಿನ್ನಬೇಕು, ಸೋಮ್ಗೆ ಅಲ್ಲ ಸಾರಿ ಖುಷಿಗೆ ತಿನ್ನಿಸ್ಬೇಕು. ಖುಷಿ ಮೇಡಮ್ ಅವರು ಬ್ಯುಸಿ ಆಗಿಬಿಟ್ಟಿದ್ದಾರೆ ಇವಾಗ. ಹಾಗೆ ಸ್ವಲ್ಪ ಲೈಟ್ ಆಫ್ ಮಾಡಿಬಿಡ್ತೀನಿ, ಅದು ಕಣ್ಣಿಗೆ ಫೋಕಸ್ ಜಾಸ್ತಿ ಆಗ್ತಾಯಿದೆಲ್ಲ. ಹಾಂ ಓಕೆ, ಇವಾಗ ಓಕೆ, ಇವಾಗ ಆರಾಮಂತ ಅನ್ಸುತ್ತೆ. ಅದು ಕಣ್ಣು ಪೇಯ್ನ್ ಆಗ್ತದೆ, ಈ ಜಾಗದಲ್ಲಿ ಪೇಯ್ನ್ ಅದು, ಅದಕ್ಕೆ ಏನೇ ಪೇಯ್ನ್ ಇದ್ರೂ ಯಾವ ಕೆಲಸನೂ ಮಾಡೋದು ನಿಲ್ಸಲ್ಲ, ಅದ್ರ ಪಾಡಿಗೆ ಅದು ನಡೀತಾನೆ ಇರುತ್ತೆ. ಮಾಡಲೇಬೇಕು ಮಾಡಲೇಬೇಕು. ಇವಾಗ ನೋಡಿ ಎಕ್ಸಾಂಪಲ್ ಇಷ್ಟು ಇಷ್ಟೆಲ್ಲ ಮಾಡಿದೆ, ಎಲ್ಲ ಕ್ಲೀನ್ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಏನೇನಿತ್ತು ಅದೆಲ್ಲ ತಂದಿಟ್ಟು ಎಲ್ಲ ಮಾಡಿ, ಇವಾಗ ಬೆಳಗ್ಗೆ ಮಧ್ಯಾಹ್ನದಿಂದ ಏನೇನು ಪಾತ್ರೆಗಳಿತ್ತು ಅದೆಲ್ಲ ಇವಾಗ ತೊಳೆದು ವಾಶ್ ಮಾಡೆಲ್ಲ ಹಾಕಿ ನೋಡಿ ಎತ್ತಿಟ್ಬಿಟ್ಟೆ. ಸಿಂಕಲ್ಲಿ ಒಂದು ಪಾತ್ರೆಗಳನ್ನೂ ಇಟ್ಟಿಲ್ಲ <laughs> ಹಾಗೆ. ಸೊ ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ನಂಗೆ ಒಂಥರ ಸಮಾಧಾನ. ಬೇ ಹೆಂಗೆ ಅಂದರೆ ನಂದು ಹೆಂಗೆ ಅಂತಂದರೆ ಕೆಲಸ ಮಾಡಿದ್ರೆ ಅಚ್ಚುಕಟ್ಟಾಗಿ ಮಾಡ್ತೀನಿ ಆಯಿತಾ, ಮಾಡಲಿಲ್ಲ ಅಂದರೆ ಎಲ್ಲ ಹಂಗಂಗೆ ಬಿಟ್ಬಿಡ್ತೀನಿ. ನನ್ನ ನಾನು ಯಾವಾಗಲೂ ಹಾಗೇನೆ, ಮಾಡಿದ್ರೆ ಯಾವ್ದಾದ್ರು ಕೆಲಸ ಮಾಡಿದ್ರೆ ಅದನ್ನು ಅಚ್ಚುಕಟ್ಟಾಗಿ ಮಾಡಬೇಕು, ಮಾಡಲಿಲ್ಲ ಅಂತಂದರೆ ಅಲ್ಲೇ ಬಿಸಾಕ್ಬಿಡ್ಬೇಕು ಎಲ್ಲನೂ. ಹಾಗೆ ಬಿಟ್ಬಿಡ್ತೀನಿ ಎಲ್ಲನೂ, ಏಯ್ ಇರಲಿ ಬಿಡು, ನಿಧಾನಕ್ಕೆ ಮಾಡ್ಕೊಳ್ಳೋಣ ಬಿಡು ಅಂತ. ಎಕ್ಸಾಂಪಲ್ ನಿನ್ನೆ ಸಂಜೆನೂ ಕೂಡ ಹಾಗೆ ಆಯಿತು. ನಾನು ನಿನ್ನೆ ಎಲ್ಲ ಸಂಡೇ ವ್ಲಾಗ್ ಮಾಡಲಿಲ್ಲ ನಾನು. ಸಂಡೇ ಏನಾಯ್ತು ಗೊತ್ತಾ, ಏನೋ ಕತೆ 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 ಸಂಡೇ ಕಂಪ್ಲೀಟಾಗಿ ಏನು ಏನು ಮಾಡಲೇ ಇಲ್ಲ ಕೆಲಸಗಳನ್ನ, ಸುಮ್ಮನೆ ರೆಸ್ಟ್ ಮಾಡ್ತಾನೇ ಇದ್ದೆ. ಸಂಜೆ ಆರು ಗಂಟೆಗೆ ನಾನು ಕೆಲಸ ಶುರು ಮಾಡಿದ್ದು. ಏನು ಮಾತಾಡ್ಕೊಂಡು ಮಾತಾಡ್ಕೊಂಡು ಶಿಲ್ಪ ಫೋನ್ ಮಾಡಿದ್ಲು, ಅವ್ಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಆರು ಗಂಟೆಗೆ ಕೆಲಸ ಶುರು ಮಾಡಿದ್ದು. ಹತ್ತುವರೆಗೆ ನಾನು ಕೆಲಸ ಕಂಪ್ಲೀಟಾಗಿ ಮುಗಿಸಿದ್ದು. ಎಲ್ಲ ಕ್ಲೀನ್ ಮಾಡಿದೆ ಕಂಪ್ಲೀಟ್ ಕಿಚನಲ್ಲಿ. ಈ ಪಾತ್ರೆಗಳು ಈ ಸೆಷನ್ ಇದು ಈ ಈ ಕಬೋರ್ಡ್ ಆಗಿರ್ಬೋದು, ಇದಾಗಿರ್ಬೋದು, ಇದು ಇದು ಆಮೇಲೆ ಇಲ್ಲೆಲ್ಲ ಎಲ್ಲ ಕಂಪ್ಲೀಟಾಗಿ ಎಲ್ಲ ತೆಗೆದು ತೆಗೆದು ನೀಟಾಗೆಲ್ಲ ಕ್ಲೀನ್ ಮಾಡಿ ಒರೆಸಿ ಎತ್ತಿಟ್ಬಿಟ್ಟೆ. ಇನ್ನೊಂದು ಸರಿ ಇನ್ನೊಂದು ಇಷ್ಟು ಇಟ್ಕೊತೀನಿ, ಹಾಗೆ ಹಂಗೆ ಮಾಡಿಬಿಟ್ಟೆ. ಫ್ರಿಡ್ಜ್ ಒಂದು ಕ್ಲೀನ್ ಮಾಡಬೇಕು, ಅದು ಯಾವಾಗ ಮಾಡೋದು ಗೊತ್ತಿಲ್ಲ. ಹಾಗೆ ಆಮೇಲೆ ಇದೊಂಚೂರೆಲ್ಲ ಉಜ್ಜಿ ಮಾಡಿ ನೀಟಾಗಿ ಇಲ್ಲೊಂದು ಸ್ವಲ್ಪ ನೀರು ಹೋಗ್ತಾಯಿತ್ತು ಇಲ್ಲಿ ಈ ಜಾಗದಲ್ಲಿ, ಇಲ್ಲಿ ಅದೊಂಚೂರು ವೈಟ್ ಸಿಮೆಂಟೆಲ್ಲ ಇಲ್ಲಿ ಮೆತ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಹೀಗೆ ಒಂದೊಂದೇ ಒಂದೊಂದೇ ಎಲ್ಲ ನಾನು ಏನೋ ಮಾಡ್ಕೊತಾ ಇದ್ದೀನಿ. ಹಾಗೆ ಆಯಿತು ಕತೆ ಇಷ್ಟು. ಸಲ ಮನಸ್ಸಿಗೆ ಸಮಾಧಾನ. ಸಂಜೆ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ಹತ್ತುವರೆ ಆಗಿತ್ತು. ನಾನು ನನ್ನ ಮಗಳು ಸ್ನಾನ ಮಾಡಿ ಹೋಗಿ ಬಿಸಿ ಬಿಸಿ ನೀರು ಸ್ನಾನ ಮಾಡಿ ಹೋಗಿ ಮಲ್ಕೊಂಡ್ವಿ. Then ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಬಂತು. ಬೆಳಗ್ಗೆ ಎದ್ದು ಕೆಲಸ ಮಾಡ್ಕೊಂಡ್ವಿ. ಕೆಲಸ ಅದೇ ಸೋಮವಾರ ಅಲ್ವಾ, ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟಕ್ಕೆ ಅವರು ಏನೋ ಬರಲ್ಲ ಇವತ್ತು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಕಸ್ಟಮರ್ ಬೇರೆ ಬಂದಿದ್ದಾರೆ ಪಾಪ ಅವ್ರು ವಿದ್ಯಾರಣ್ಯಪುರದಿಂದ ಇವತ್ತು ಕನಕದಾಸ ಜಯಂತಿ ಅಂತೆ ರಜಾ ಅಂತ ಅವ್ರು ಹೇಳ್ತಾರೆ. ಇಲ್ಲ ನಿಮ್ಮನ್ನು ನೋಡಲೇಬೇಕು ನಿಖಿತಾ, ಬರಲೇಬೇಕು ನೀವು ಅಂತ ಹೇಳ್ತಾ ಇದ್ದಾರೆ. ಅಯ್ಯೋಯ್ಯೋ ಇದೇನಪ್ಪ ಹಿಂಗೆ ಹೇಳ್ತವ್ರೆ ಅಂತ ಅಂದ್ಕೊಂಡು, ಮೇಡಮ್ ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಟೈಮ್ ಕೊಡಿ, ಅಷ್ಟರಲ್ಲಿ ಬರ್ತೀನಿ ಅಂತ ಅಷ್ಟು ಬೇಗ ಐದು ನಿಮಿಷದಲ್ಲಿ ಪಟಪಟ ಅಂತ ಸ್ನಾನ ಮಾಡ್ಕೊಂಡು ಐದು ನಿಮಿಷದಲ್ಲಿ ರೆಡಿಯಾಗಿ ಇನ್ನು ಐದು ನಿಮಿಷದಲ್ಲಿ ಇಂದ ಅಲ್ಲಿ ಕರ್ಕೊಂಡೋಗಿ ಖುಷಿನ ಸ್ಕೂಲಲ್ಲಿ ಬಿಟ್ಟು, ಇಲ್ಲ ಖುಷಿನ ಹಾಂ ನಾನೇ ಬಿಟ್ಟಿದ್ದು, ಕರ್ಕೊಂಡೋಗಿ ಬಿಟ್ಬಿಟ್ಟು ಆಮೇಲೆ ಅವ್ರನ್ನ ಅಟೆಂಡ್ ಮಾಡಿ ಅವರು ಒಂದು ಮೂರ್ನಾಲ್ಕು ಸೀರೆ ಸೆಲೆಕ್ಟ್ ಮಾಡಿ ಇಟ್ಟಿದ್ರು. ಆಮೇಲೆ ಅದನ್ನೆಲ್ಲ ಬಿಲ್ ಹಾಕಿ ಆಮೇಲೆ ಕೊ ಕಳಿಸ್ದೆ. ಅದಾದಮೇಲೆ ಮತ್ತೆ ಅದೇ ಸೇಮ್ ರೊಟೀನ್ ನಂದು ಶುರು ಆಯಿತು. ಹಾ ಹಾ ಹಿಂಗಿತ್ತು ಗೊತ್ತಾ ಇವತ್ತಿನ ಡೇ ಅಂತಂದರೆ ಏನೋ ಅನ್ಕೋತೀನಿ, ನಾಳೆಯಿಂದ ಫ್ರೆಶ್ ಆಗಿ ಬೆಳಗಿನ ಸಂಜೆವರೆಗೂ ನನ್ನ ರೋಟೀನ್ ವ್ಲಾಗ್ನ ಮಾಡೋಣ ಅಂತ ಅನ್ಕೋತೀನಿ. ಅಲ್ಲಾಗದೇ ಇಲ್ಲ ನಿಜವಾಗ್ಲೂ ರೀ. ಏನಂತಂದರೆ ಇಂಥ ಕೆಲಸಗಳಿಗೆಲ್ಲ ಬ್ಯಾಕ್ ಸಪೋರ್ಟಾಗಿ ಯಾರು ಇರಬೇಕು. ಬ್ಯಾಕ್ ಸಪೋರ್ಟಾಗಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ನಾನೇ ಎಕ್ಸಾಂಪಲ್, ನಿಮಗೆಲ್ಲ ಹೇಳ್ತಾರೆ ನಾನೇ ಎಕ್ಸಾಂಪಲು. ನೀವು ಹೋಟೆಲ್ ಮಾಡ್ಬೇಕಾದ್ರು ಅಷ್ಟೇ, ನನ್ನೇ ಅವಾಗ ಧೈರ್ಯವಾಗಿ ಮಾಡಿದೆ, ಅಷ್ಟು ಹುಡುಗನ ಥರ ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಸೊ ಯಾಕೆ ಅಂತಂದರೆ ಅಮ್ಮ ಸಪೋರ್ಟಿವ್ ಆಗಿದ್ರು. ಅಮ್ಮ ಇಲ್ಲ ಅಂದಿದ್ದಿದ್ರೆ ನಾನು ಪಿಕ್ಚರ್ ಬಿಟ್ಟೋಗಿರೋದು ಅವಾಗಲೂ ಕೂಡ ಹೋಟೆಲಲ್ಲಿ. ನಮ್ಮಮ್ಮ ಇದ್ದಿದ್ದಕ್ಕೇ ನಾನು ಅದನ್ನು ಮಾಡೋಕ್ಕೆ ಸಾಧ್ಯ ಆಗಿದ್ದು. ಅಮ್ಮ ಇಲ್ಲ ಅಂದರೆ ನನ್ನ ಕೈಲಿ ಖಂಡಿತ ಸಾಧ್ಯ ಆಗ್ತಾಯಿರಲಿಲ್ಲ. ಮೇ ಬಿ ಇವಾಗ ಅಮ್ಮ ಇದ್ದಿದ್ರು ಕೂಡ ನನಗೆ ಸೆಟ್ ಆಗ್ತಾಯಿತ್ತು. ಇಲ್ಲದೆ ಇರೋಕ್ಕೆ ಒಬ್ಬಳೇ ಇರೋದಕ್ಕೆ ಸ್ವಲ್ಪ ನನಗೆ ತುಂಬ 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 ಆಗ್ತಾಯಿದೆ. ಆದರೂ ಒಂದು ಸವಾಲಾಗಿ ತೊಗೊಂಡು ಮಾಡ್ತಾಯಿದ್ದೀನಿ. ಓಕೆ ಡನ್. ಹಾಗೆ ಇನ್ನೂ ಸುಮಾರು ಜನ ಕಮೆಂಟ್ ಮಾಡ್ತಾರೆ, ಯಾಕೆ ಭುವನ್ ರಿಷಿ ಬರ್ತಾ ಇಲ್ಲ ನಿಮ್ಮ ಮನೆಗೆ? ಸುಮಾರು ಜನ ಕೇಳ್ತಾ ಇದ್ದೀರಾ, ಏನಾಗಿರ್ಬೋದು ಭುವನ್ ರಿಷಿ ಬರ್ತಾಯಿಲ್ಲ ಹೆಂಗೆ ಅಂತಂದರೆ, ಯಾವಾಗಲೂ ನಮ್ಮ ಬ್ಲಾಗ್ಸಲ್ಲಿ ಎಲ್ಲರಿಗೂ ತೋರಿಸಿ ತೋರಿಸಿ ವೀಡಿಯೋಗಳನ್ನ ಎಲ್ಲರನ್ನೂ ತೋರಿಸಿ ತೋರಿಸಿ ನಮ್ಮ ಫ್ಯಾಮಿಲಿನ, ನಿಮ್ಗೇನಾದರೂ ಯಾರಾದ್ರು ಸ್ವಲ್ಪ ಗ್ಯಾಪ್ ಆಯಿತು ಯಾರನ್ನೂ ತೋರಿಸ್ಲಿಲ್ಲ ಅಂತಂದರೆ ನಿಮಗೆ ಅದೊಂದು ಕ್ವಶನ್ ಹುಟ್ಟತ್ತೆ.
ಭುವನ್ ರಿಷಿ ಅವ್ರವ್ರ ಕೆಲಸಗಳಲ್ಲೇ ಬ್ಯುಸಿ ಆಗಿಬಿಡ್ತಾರೆ. ಭುವನ್ ಅಲ್ಲೇ ಜಾಬ್ ಮಾಡ್ತಾ ಇದ್ದಾನೆ, ಅವ್ನಿಗೆ ಜಾಬ್ ಸಿಕ್ಕಿದೆ, ಇವಾಗ ಟ್ರೈನಿಂಗ್ ಇದೆ ಅವನಿಗೆ, ಶಿವಮೊಗ್ಗಕ್ಕೆ ಹೋಗ್ತಾನೆ ಬರ್ತಾನೆ. ಸೊ ಆದ್ದರಿಂದ ಅವನು ಅದರಲ್ಲಿ ಬ್ಯುಸಿ ಆಗಿದ್ದಾನೆ. ಆ್ಯಂಡ್ ರೋಹನ್ ಕೂಡ ಅಷ್ಟೇ ಏನೋ ಮಾಡ್ತಾ ಇದ್ದಾನೆ ಅಲ್ಲಿ, ಅವನು ಕೂಡ ಅಲ್ಲಿ ಬ್ಯುಸಿ ಆಗಿದ್ದಾನೆ. ಯಾರು ಅದರಿಂದ ಬೆಂಗಳೂರು ಕಡೆ ಸುದ್ದಿನೇ ಇಲ್ಲ. ಇಲ್ಲ ಅಂದರೆ ಎಲ್ಲ ಮೊದಲು ಬರ್ತಿದ್ರು. ಆ್ಯಂಡ್ ಜೊತೆಗೆ ಇವಾಗ ನಾನು ಬ್ಯುಸಿ ಆಗಿರೋದ್ರಿಂದ ಇವಾಗ ನಾನು ಬಂದರೆ ಎಲ್ಲ ಶಾಪ್ ಕಡೆ ಹೊರ್ಟೋಗ್ಬಿಡ್ತೀನಿ. ಬಂದರೆ ನಾನೇನು ಮನೇಲಿ ಮೊದಲಾದರೆ ಇಲ್ಲಿ ಬಂತು ಅಂತಂದರೆ ಮೂರು ಜೊತೆ ಮೂರು ಹೊತ್ತು ಅವ್ರ ಜೊತೆಲೇ ಇರ್ತಾಯಿದ್ದೆ. ಪಾಪ ಅವ್ರುಗಳಿಗೂ ಒಂಥರ ಖುಷಿ ಅನ್ಸೋದು. ಇವಾಗ ಅಟ್ಲೀಸ್ಟ್ ಅವ್ರಿಗೆ ತಿನ್ನೋಕ್ಕೆ ಉಣ್ಣೋಕ್ಕೆ ಮಾಡೋಕ್ಕೆಲ್ಲ ಒಂಥರ ಇದು ಕಂಫರ್ಟಬಲ್ ಇರ್ತಿತ್ತು. ಆ್ಯಂಡ್ ಜೊತೆಗೆ ಮನೇಲೇ ಇರ್ತಿದ್ದೆ, ಅವ್ರಿಗೂ ಮಾತಾಡೋಕ್ಕೆ, ಟಿ ವಿ ನೋಡೋಕ್ಕೆ, ಎಂಟರ್ಟೈನ್ಮೆಂಟು ಆ ಥರ ಎಲ್ಲ ಸಿಗ್ತಾಯಿತ್ತು. ಇವಾಗ ನಾನೇ ಮನೇಲಿ ಇರಲ್ಲ, ನಾನಿರಲ್ಲ ಅಂದರೆ ಯಾರೂ ಮನೆಯಲ್ಲಿ ಇರಲ್ಲ. ಅದಕ್ಕೋಸ್ಕರನೇ ಎಲ್ರೂ ಬರೋದು ಸ್ವಲ್ಪ ಇದಾಗಿದೆ. ಆ್ಯಕ್ಚುಲಿ ಶಿಲ್ಪ ಚಾಂದಿನಿನೇ ಕರ್ದಿದ್ದೀನಿ ಬನ್ನಿರಿ ಅಂತ ಹೇಳಿ, ಅವರೇ ಬಂದಿಲ್ಲ, ಯಾಕೆ ನೀನಿರಲ್ಲ ಅಂತ. ಆದರೂ ಎರಡು ದಿನ ಬಂದರೆ ನಾನು ಫ್ರೀ ಮಾಡ್ಕೊತೀನಿ, ಎರಡು ದಿನ ಬನ್ನಿರಿ ಅಂತ ಹೇಳಿದ್ದೀನಿ. ಬರ್ತೀವಿ ಅಂತ ಹೇಳಿದರು ಲಾಸ್ಟ್ ವೀಕೆ, ಅದೇನೋ ಗೊತ್ತಿಲ್ಲ, ಆಗಿಲ್ಲ. ಹೇಳಿದ್ದೀನಿ, ಬರ್ತಾರೆ ಅನಿಸುತ್ತೆ. ಅವ್ರಿಗೆ ಒಟ್ಟಲ್ಲಿ ಕರೆಯೋದಲ್ವ, ನಾನು ಕರೆದಿದ್ದೀನಿ ಬನ್ನಿರಿ ಅಂತ. ಅವ್ರು ಯಾವಾಗ ಬರ್ತಾರೋ ಬಿಡ್ತಾರೋ ಅವ್ರು ಟೈಮ್ ಮಾಡಿಕೊಂಡು ಅವ್ರಿಗೆ ಬಿಟ್ಟಿದ್ದು ಇಷ್ಟೇ. ಸೊ ಹೀಗೆ ಅದಕ್ಕೋಸ್ಕರನೇ ನನಗೆ ಆಗಿಲ್ಲ ಫ್ರೆಂಡ್ಸ್, ನನಗೆ ಅಲ್ಲ ಸಾರಿ, ಹುಡುಗರು ಬರೋಕ್ಕೆ ಆಗಿಲ್ಲ. ಜಗಳ ಪಗಳ ಅದೆಲ್ಲ ಏನೂ ಇಲ್ಲ, ಹಂಗೆಲ್ಲ ಏನು ಅಂದ್ಕೊಳಕ್ಕೆ ಹೋಗ್ಬಿಡಿ, ಜಗಳ ಆಗಿರ್ಬೋದೇನೋ ಅದು ಇದು ಅಂತೆಲ್ಲ ಸೀನ್ ಇಲ್ಲ. ಆದರೆ ನಾನು ಆ್ಯಕ್ಚುಲಿ ರಿಷಿ ಜೊತೆ ಮುನಿಸ್ಕೊಂಡಿದ್ದೀನಿ, ನಿಜ ಹೇಳ್ಬೇಕಂತಾರೆ ನಾನು ರಿಷಿ ಜೊತೆ ಮಾತಾಡ್ತಾ ಇಲ್ಲ, ಸೀರಿಯಸ್ಸಾಗಿ ಹೇಳ್ತೀನಿ. ಯಾಕೆ ಅಂತಂದರೆ ಸ್ವಲ್ಪ ಕೋಪ ಆಯಿತು ನನಗೆ ಅವನ ಮೇಲೆ. ರಕ್ಷಿತ್ಗೆ ಡೆಂಗು ಆಗಿರೋ ಟೈಮ್ನಲ್ಲಿ ನಾನು ಕರೆದಿದ್ದೆ ಅವನನ್ನು, ಬಾರೋ ರಿಷಿ ಹಿಂಗೆ ರಕ್ಷಿತ್ ಜೊತೆ ಹಾಸ್ಪಿಟ್ಲಲ್ಲಿ ಯಾರು ಇರಬೇಕು ಬರ್ರಪ್ಪ ಪ್ಲೀಸ್, ಭುವನ್ ರಿಷಿ ನಿಮ್ಮಿಬ್ಬರಲ್ಲಿ ಯಾರು ಒಬ್ಬರು ಬಂದರು ಅಂತ. ಅಂದರೆ ಆ ಸಿಚುವೇಶನ್ ನಂದು ಹಂಗಿತ್ತಲ್ಲ ಆ ಟೈಮ್ನಲ್ಲಿ, ನಾನು ಹೋಗಿರೋಕ್ಕಾಗ್ತಾಯಿರಲಿಲ್ಲ, ಹುಡುಗರು ಹುಡುಗರು ಇರ್ಬೋದಾಗಿತ್ತು ಹಾಸ್ಪಿಟ್ಲಲ್ಲಿ ಅವನ ಜೊತೆ ಅಂತ. ನನಗೆ ಆ ಟೈಮ್ನಲ್ಲಿ ಭುವನ್ ಕೆಲ್ಸಕ್ಕೆ ಹೋಗಬೇಕಾಗಿತ್ತು, ಬರೋಕ್ಕಾಗಲಿಲ್ಲ. ಆದರೆ ರಿಷಿ ಬರ್ಬೋದಾಗಿತ್ತು, ಅವನು ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಅಂತ ನೆಪ ಕೊಟ್ಬಿಟ್ಟ. ನಂಗೆ ಅಲ್ಲಿ ತುಂಬ ಹರ್ಟ್ ಆಗೋಯ್ತು. ಯಾಕೆಂದರೆ ನಾನು ನನ್ನ ಮಗನಿಗಿಂತ ಜಾಸ್ತಿ ನನ್ನ ತಮ್ಮಂದಿರಂದರೆ ತುಂಬ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ನನ್ನ ನನ್ನ ನನಗೆ ನನ್ನ ತಮ್ಮಂದಿರ ನನ್ನ ಮಗನ ಅಂತ ಬಂದಾಗ ನಾನು ನನ್ನ ತಮ್ಮಂದಿರನ್ನೇ ನಾನು ಆಯ್ಕೆ ಮಾಡ್ಕೊಳ್ಳೋದು, ಅದು ಪ್ರತಿಯೊಬ್ಬರಿಗೂ ಗೊತ್ತು. ಆದರೆ ಅಷ್ಟು ನಾನು ಇಷ್ಟಪಡುವಾಗ ನಾನು ಹಿಂಗೆ ಆಗ್ತಾಯಿದೆ ಬನ್ನಿರಿ ಅಂದರೆ ಬರಲಿಲ್ವಲ್ಲ ಅನ್ನೋ ಕೋಪಕ್ಕೆ ನನಗೆ ಬೇಜಾರಾಗೋಯ್ತು ತುಂಬಾ. ಸೊ ಅದಕ್ಕೋಸ್ಕರ ನಾನು ಅವನ ಜೊತೆ ಮಾತಾಡ್ಬಿಟ್ಟಿದ್ದೀನಿ. ಇದು ಒಂದು ರೀಸನ್ನು, ನಾನು ಲಾಸ್ಟು ಊರಿಗೆ ಆಯುಧ ಪೂಜೆಗೆ ಹೋಗ್ದಿರೋಕ್ಕೆ ಇದು ಒಂದು ರೀಸನ್ನೇ. ನನಗಿಷ್ಟ ಆಗಲಿಲ್ಲ, ನನಗೆ ನನ್ನ ಇದಕ್ಕೆ ಬೆಲೆ ಇಲ್ಲ ಅಂತ ಹೇಳಿದ್ಮೇಲೆ ನನ್ನ ಮಾತಿಗೆ ಬೇಡ ಬಿಡ್ರಿ ಅಂತ ಹೇಳ್ಬಿಟ್ಟು ಆಯ್ತು ನಿಮ್ಮ ಪಾಡಿಗೆ ನೀವಿರ್ರಿ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಹೋಗಲಿಲ್ಲ. ನೀವು ಭುವನ್ ಜೊತೆ ಮಾತಾಡ್ಕೊಂಡು ಅವನು ಅಷ್ಟೇ ಅಪರೂಪ ಮಾಡೋದು ಫೋನ್, ಇವಾಗ ಎಲ್ಲರೂ ಮಾತಾಡೋದಿಲ್ಲ. ನನ್ನ ಮಾತಿಗೆ ಸಿಗಲ್ವಲ್ಲ ಯಾರಿಗೂ, ಸಿಕ್ಕಿದ್ರೆ ಏನೋ ಮಾತಾಡ್ಬೋದು, ಆ ಮಾತಿಗೆ ಸಿಗಲ್ಲ. ಶಿಲ್ಪ ಚಾಂದಿಗೆ ನನ್ನ ಮಾತಿಗೆ ಸಿಗ್ತಾಯಿಲ್ಲ, ಇನ್ನು ಅವ್ರಿಗೆ ಇನ್ನೆಲ್ಲಿ ಸಿಗ್ತೀನಿ. ಸೊ ಹಿಂಗಾಗಿ ಯಾರು ನನ್ನ ಜೊತೆ ಅಷ್ಟಾಗಿ ಫೋನಲ್ಲಿ ಇವಾಗ ಕಾಂಟ್ಯಾಕ್ಟಲ್ಲೂ ಇಲ್ಲ ಜಾಸ್ತಿ. ಭುವನ್ ಜೊತೆ ಏನೋ ಸ್ವಲ್ಪ ಮಾತಾಡ್ಕೋತೀನಿ ಅಷ್ಟೇ, ಅಲ್ಪ ಅವಾಗ ಅವಾಗ ಇವಾಗ ಅಷ್ಟೇ. ಹೀಗೆ ರಿಷಿ ಜೊತೆ ಸ್ವಲ್ಪ ಮಾತು ಬಿಟ್ಟಿದ್ದೀನಿ. ಅವನು ಮಾಡ್ದ ಫೋನ್ ತುಂಬ ಸರಿ ಮಾಡ್ದ, ನನ್ನ ಕೋಪಕ್ಕೆ ರಿಸೀವ್ ಮಾಡಿಲ್ಲ. ಹೀಗೆ ಯಾಕೆಂದರೆ ಮುಚ್ಚಿಟ್ಕೊಳ್ಳೋದು ಏನು ಅದರಲ್ಲಿ, ನಿಜವಾಗ್ಲೂ ಮಾತಾಡ್ತಿಲ್ಲ. ಸೊ ಇದೇ ರೀಸನ್ನು. ಹೇಳ್ಬಾರ್ದು ಅಂತ ಅಂದ್ಕೊಂಡೆ, ಅಂದರೆ ಬಾಯಿ ತಪ್ಪಿ ಹೇಳ್ಬಿಟ್ಟೆ.
ಹಿಂಗೆ ಹೇಳ್ಕೊಳ್ಳಿ ನಿಖಿತಾ, ಅದೇನದು ಅಂತ ಹೇಳ್ತೀರಾ. ಖಂಡಿತ ನನಗೆ ನೋಡಿ ಹಿಂಗೆ ಬಾಯಿ ತಪ್ಪು ಹೇಳ್ಬಿಡ್ತೀನಿ. ಹೇಳ್ಕೋಬೇಕು ಅನ್ನೋ ವಿಚಾರ ಖಂಡಿತ ಇತ್ತು ಅಂತಂದರೆ ಖಂಡಿತ ನಿಮ್ಮ ಜೊತೆ ನಾನು ಅದನ್ನು ಶೇರ್ ಮಾಡ್ಕೊತೀನಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಹಾಂ ಹೊಟ್ಟೆ ಹಸ್ವಾಗ್ತದೆ. ನಾನು ಸ್ವಲ್ಪ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಫಸ್ಟು ಖುಷಿಮಾಗೆ ತಿನ್ನಿಸಿ ಅವಳಿಗೆ ಸಮಾಧಾನ ಆದಮೇಲೆ ನಾನು ಒಂದು ಸ್ವಲ್ಪ ಹಾಕೊಂಡು ಊಟ ಮಾಡಿ ಮಲ್ಕೊತೀನಿ. ಟೈಮ್ ಬಂದು ಕರೆಕ್ಟಾಗಿ ಹತ್ತು ಕಾಲಾಗಿದೆ. ತುಂಬ ತಲೆಗುಯ್ಯಿ ಅಂತ ಇದೆ, ಅದಕ್ಕೋಸ್ಕರ ಮಾತಾಡೋಕ್ಕೂ ಶಕ್ತಿ ಇಲ್ಲ ನನಗೆ, ಅದಕ್ಕೆ ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ಹೊಸ ವ್ಲಾಗ್ನೊಂದಿಗೆ ನಾಳೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching, bye.